ಹೈಕೋರ್ಟ್ ಆದೇಶವನ್ನ ಪಾಲಿಸದೆ ಧಿಕ್ಕರಿಸಿ ಆದೇಶದ ವಿರುದ್ಧವಾಗಿ ಹಿಂಬರಹ ನೀಡಿರುವ ಕಡೂರು tasaildaar ಪೂರ್ಣಿಮಾ ಸಿಎಸ್ ಅವರನ್ನ ತಕ್ಷಣ ಸೇವೆಯಿಂದ ಅಮಾನತುಗೊಳಿಸಿ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಕರ್ನಾಟಕ ರಾಜ್ಯ raitha sanga ದ ತಾಲೂಕು ಅಧ್ಯಕ್ಷರಾದ ಸುನಿಲ್ ಕುಮಾರ್ ಒತ್ತಾಯಿಸಿದ್ದಾರೆ.
ಪತ್ರಿಕಾ ಮಿತ್ರರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ವಿಷಯಕ್ಕೆ ಬರೋಣ. ಕಡೂರು tasaildaar ಪೂರ್ಣಿಮಾ CS ರವರು ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದ ಆದೇಶವನ್ನು ಜಾರಿಗೊಳಿಸಲಿಲ್ಲ. ಜೊತೆಗೆ ಆದೇಶಕ್ಕೆ ತದ್ವಿರುದ್ಧವಾದಂತಹ ಒಂದು ಹಿಂಬರಹವನ್ನು ನೀಡಿ ರೈತ ಸಂಘವನ್ನು ಅರ್ಜಿದಾರರನ್ನು ದಿಕ್ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಿ ಸಾಮಾಜಿಕ ಗೊಂದಲ ಉಂಟು ಮಾಡಿದ್ದಾರೆ. ಅದರ ಬಗ್ಗೆ ಮತ್ತೆ ಯಾರು ಒತ್ತುವರಿದಾರಿದ್ರು ಅವರು ಕೂಡ ನಿನ್ನೆ ಒಂದು ಹೇಳಿಕೆಯನ್ನು ನೀಡಿದರು ಮಾಧ್ಯಮಗಳಿಗೆ. ಅದಕ್ಕೂ ಕೂಡ ನಮ್ಮ ಪ್ರತಿಕ್ರಿಯೆ ಇದೆ. ಮೊದಲನೇದಾಗಿ ಈ tasaildaar ವಿಷಯಕ್ಕೆ ಬರೋಣ. ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದ ಆದೇಶದಂತೆ ಸರ್ವೆ ನಂಬರ್ 135/7ರಲ್ಲಿ 16.5 ಅಡಿ ಜಾಗವನ್ನು ತೆರವುಗೊಳಿಸಬೇಕಾಗಿದ್ದಂಥ ತಹಸೀಲ್ದಾರರು ಹೈಕೋರ್ಟ್ ಆದೇಶದ 6 ವಾರಗಳ ನಿಗದಿತ ಗಡುವಿನೊಳಗಡೆ ತೆರವುಗೊಳಿಸಬೇಕಾಗಿದ್ದ ತಹಸೀಲ್ದಾರರು 6 ವಾರಗಳೊಳಗೆ ಅಥವಾ ಈ ದಿನದವರೆಗೂ ಕೂಡ ಒತ್ತುವರಿದಾರರಿಗೆ ಹೈಕೋರ್ಟ್ ಆದೇಶದಂತೆ ತೆರವುಗೊಳಿಸೋದಕ್ಕೆ ಯಾವುದೇ ಲಿಖಿತ ನೋಟಿಸನ್ನು ಕೂಡ ಕೊಟ್ಟಿಲ್ಲ. ಮೊದಲನೇದಾಗಿ ಒತ್ತುವರಿದಾರರಿಗೆ ಯಾವುದೇ ಲಿಖಿತ ನೋಟಿಸನ್ನು ಜಾರಿ ಮಾಡಿಲ್ಲ. ಒತ್ತುವರಿನ ತೆರವು ಮಾಡೋದಕ್ಕೆ ಆ ಭಾಗದ RI ಅಥವಾ ಸರ್ವೇಯರು ಯಾರಿಗೂ ಕೂಡ ಇವರು ಒತ್ತುವರಿ ತೆರವಿನ ಆದೇಶವನ್ನು ಹೊರಡಿಸಿಲ್ಲ. ಒತ್ತುವರಿ ದಿನಾಂಕವನ್ನು ಕೂಡ ನಿಗದಿ ಮಾಡಿಲ್ಲ. ಹಾಗೆ ಸ್ವಯಂ ಪ್ರೇರಿತವಾಗಿ ಸ್ಥಳಕ್ಕೆ ಏಕಾಏಕಿ ಬಂದು ಒತ್ತುವರಿಯನ್ನು ತೆರವು ಮಾಡಲಿಲ್ಲ. ಆದರೆ ಒತ್ತುವರಿಯನ್ನು ತಾವು ತೆರವುಗೊಳಿಸಿಕೊಳ್ಳಿ ಅಂತೇಳಿ ಒತ್ತುವರಿದಾರ ನೋಟಿಸ್ ಜಾರಿ ಮಾಡ್ದಲ್ಲೇ ಒತ್ತುವರಿದಾರನೇ ಒತ್ತುವರಿ ತೆರವು ಮಾಡಿದಾನೆ ಅಂತ ಹೇಳ್ತಾರೆ tasaildaar. ಒತ್ತುವರಿದಾರನೇ ಒತ್ತುವರಿ ತೆರವು ಮಾಡಿದಾನೆ ಅಂತಕ್ಕಂಥದ್ದನ್ನ ಅರ್ಜಿದಾರ ಏನು ಹೇಳ್ತಾರೆ ಅಂದ್ರೆ 4ರಿಂದ 6 ಅಡಿ ಅಷ್ಟೇ ತೆರವಾಗಿದೆ, 16 ಅಡಿ ತೆರವಾಗಿಲ್ಲ, ಹಾಗಾಗಿ ಅದು ಪೂರ್ಣ ಒತ್ತುವರಿ ತೆರವಾಗಿಲ್ಲ ಅಂತಕ್ಕಂಥ ವಿಷಯವನ್ನ ಹೇಳ್ತಾರೆ. ಸೊ ನಾವು ಏನಾಗಿತ್ತು ಈ ಮಧ್ಯದಲ್ಲಿ tasaildaar ಈ ದೊಂಬರಾಟವನ್ನು ನೋಡಿ ನಾವು 9ನೇ ತಾರೀಕಿಂದ ಅನಿರ್ದಿಷ್ಟ ಕಾಲದವರೆಗೂ ಮುಷ್ಕರವನ್ನು ಮಾಡ್ತೀವಿ, ಧರಣಿಯನ್ನು ಹೂಡ್ತೀವಿ ತಮ್ಮ ಕಚೇರಿ ಮುಂದೆ, ಇಂತಹ ಹೈಕೋರ್ಟ್ ಆದೇಶವನ್ನೇ ನೀವು ಪಾಲನೆ ಮಾಡದೇ ಇದ್ರೆ ಸರಿಯಲ್ಲ ಅಂತ ಹೇಳಿದ ಕಾರಣದಿಂದ 7ನೇ ತಾರೀಕು ಇದಿಂತೆಲ್ಲ ನಡೆದ್ಬಿಟ್ಟಿದೆ. ಸೊ ಅದಾದ ನಂತರ ಏನಾಯಿತು, ನಾವು tasaildaar ಕಚೇರಿ ಮುಂದೆ ಹೋಗಿ ಧರಣಿ ಕೂತಾಗ ತಹಸೀಲ್ದಾರರು ಸಂಜೆ ಏನು ಮಾಡ್ತಾರೆ, ನಮಗೆ ಒಂದು ಹಿಂಬರವನ್ನು ಕೊಡ್ತಾರೆ. ಹಾಗೂ ಮಾಧ್ಯಮಗಳ ಮುಂದೆ ಕೂಡ ಓದಿ ಹೇಳ್ತಾರೆ ಅವರು ಆ ಹಿಂಬರವನ್ನು ಪೂರ್ತಿ. ಏನು ಹೇಳ್ತಾರೆ, ನಾನು 15 ಅಡಿಕೆ ಮರಗಳನ್ನು ಒತ್ತುವರಿದಾರಿಂದಲೇ ಕಡಿಸಾಕಿದ್ದೀನಿ, ಆದರೆ ನೋಟಿಸೇ ಜಾರಿ ಮಾಡಿಲ್ಲ. ಒತ್ತುವರಿದಾರಿಂದ ತೆರವು ಮಾಡಿಸಿದ್ದೀನಿ, ನೋಟಿಸೇ ಜಾರಿ ಮಾಡಿಲ್ಲ ಅಂತೇಳಿ ಬಕ್ರೀದ್ ಹಬ್ಬದ ಸಾರ್ವಜನಿಕ ರಜಾ ದಿವಸದಂದು ಒತ್ತುವರಿದಾರ ಹಳ್ಳವನ್ನು ವಿರೂಪಗೊಳಿಸೋದಕ್ಕೆ ಅವಕಾಶ ಮಾಡಿದ್ದಾರೆ.
ಜೊತೆಗೆ ಅದಕ್ಕೆ RI ಅವರು ಆ ರಜಾ ದಿನದಂದು ನೇರವಾಗಿ ಅಲ್ಲಿ ಹಾಜರಿದ್ದು ಇದಕ್ಕೆ ಕುಮ್ಮಕ್ಕು ನೀಡ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೈಕೋರ್ಟ್ ಆದೇಶದಂತೆ ಕಡೂರು ತಾಲೂಕು ಬಾಣೂರು ಗ್ರಾಮದ ಸರ್ವೆ ನಂಬರ್ 135/7ರಲ್ಲಿ ಎಸ್ ಬಸವರಾಜಪ್ಪ ಎಂಬುವವರು ಹಳ್ಳವನ್ನ ಮುಚ್ಚಿ ಮಾಡಿರುವ 4 ಗುಂಟೆ ಒತ್ತುವರಿಯನ್ನ ನ್ಯಾಯಾಲಯವು 6 ವಾರಗಳ ಒಳಗೆ ತೆರವುಗೊಳಿಸುವಂತೆ ಕಡೂರು tasaildaar ಅವರಿಗೆ ಆದೇಶ ನೀಡಿದ್ದರೂ ಸಹ ನಿಗದಿತ ಗಡುವಿನೊಳಗೆ ಒತ್ತುವರಿ ತೆರವುಗೊಳಿಸಲು tasaildaar ಅವರು ಮುಂದಾಗಲಿಲ್ಲ ಮತ್ತು ಒತ್ತುವರಿದಾರರಿಗೆ ತೆರವು ಮಾಡಲು ನೋಟಿಸ್ ಸಹ ಜಾರಿ ಮಾಡಲಿಲ್ಲ, ಆದೇಶವನ್ನ ಹೊರಡಿಸಿಲ್ಲ ಎಂದು ಆರೋಪಿಸಿದರು.
ತೆರವು ಆಗದೇ ಇದ್ದಂಥದ್ದನ್ನ ನಾನು 15 ಅಡಿಕೆ ಮರ ಕಟ್ಟಿಸಿದ್ದೀನಿ ಒತ್ತುವರಿದಾರರಿಂದ, ಒತ್ತುವರಿದಾರನೇ ಪೂರ್ಣ ಪ್ರಮಾಣದಲ್ಲಿ ತೆರವು ಮಾಡಿಸಿದ್ದೀನಿ ಅಂತ ಹೇಳ್ಬಿಟ್ಟು ಹಿಂಬರಹ ಕೊಡ್ತಾರೆ ರೈತ ಸಂಘಕ್ಕೂ ಅರ್ಜಿದಾರರಿಗೂ. ಆ ನಂತರ ನಾವು ಧರಣಿಯನ್ನು ಮುಂದುವರಿಸ್ತೇವೆ. ನೀವು ಪೂರ್ಣಗೊಳಿಸಿರೋದ್ರ ಬಗ್ಗೆ ನಾವು ಸ್ಥಳ ಪರಿಶೀಲನೆ ಮಾಡಿ ನೋಡಿದ್ದೀವಿ, ಪೂರ್ಣವಾಗಿ ನೀವು ತೆರವುಗೊಳಿಸಿಲ್ಲ, ಹಾಗಾಗಿ ನೀವು ಹಿಂಬರಹ ಕೊಟ್ಟಿದ್ದೀರಿ. ಇದು ನಿಮ್ಮ ಒಂದು ಹೈಕೋರ್ಟ್ ಆದೇಶದ ಉಲ್ಲಂಘನೆ ಜೊತೆಗೆ ಹೈಕೋರ್ಟ್ ಆದೇಶಕ್ಕೆ ನೀವು ನೀಡ್ತಿರ್ತಕ್ಕಂಥ ಅಗೌರವ ಅಂತ ಹೇಳ್ಬಿಟ್ಟು ನಾವು ಧರಣಿಯನ್ನು ಮತ್ತೆ ಮುಂದುವರಿಸ್ತೀವಿ. ಸುಮಾರು ರಾತ್ರಿ 9 ಗಂಟೆನಲ್ಲಿ ಅದೇ ದಿನ 9ನೇ ತಾರೀಕು AC ಅವರು ಫೋನ್ ಮಾಡ್ತಾರೆ, ಧರಣಿಯನ್ನು ಹಿಂಪಡೀರಿ, ನಾನು ಸ್ಥಳಕ್ಕೆ ಬಂದು ಎಲ್ಲ ಸರಿಪಡಿಸ್ಕೊಡ್ತೀನಿ ಅಂತ ಹೇಳಿದರು. ಸರ್, ಹಾಗಾಗೋದಿಲ್ಲ, ಲಿಖಿತವಾಗಿ ನಮಗೆ ದಾಖಲೆ ಬೇಕು, ನೀವು ಮೌಖಿಕ ಎಲ್ಲೋ ಫೋನಲ್ಲಿ ಕೂತ್ಕೊಂಡು ಹೇಳಿದ ತಕ್ಷಣ ನಾವು ಧರಣಿ ಹಿಂಪಡೆಯೋಕೆ ಆಗೋದಿಲ್ಲ ಅಂತೇಳಿ. ಹಾಗೆ ನಿಮಗೂ ಕೂಡ ಅನೇಕ ಬಾರಿ ಅರ್ಜಿ ಸಲ್ಲಿಸಿದ್ದೀವಿ ಈ ಪ್ರಕರಣದ ವಿಷಯವಾಗಿ, ತಾವಿದ್ರ ಬಗ್ಗೆ ನೇರವಾಗಿಯೂ ಕೂಡ ಭೇಟಿ ಮಾಡಿದ್ವಿ, ತಾವು ಆಗ ಬೆಳಕು ಚೆಲ್ಲದೆ ಇದ್ದವರು ಈಗ ಈ ರೀತಿ ಹೇಳಿದ್ರೆ ನಾವು ಧರಣಿ ಹಿಂತೆಗೆಯೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ಧರಣಿನ ಮುಂದುವರಿಸ್ತೀವಿ. ಕರೆಕ್ಟಾಗಿ 10 ಗಂಟೆ ರಾತ್ರಿನಲ್ಲಿ ಅವರೊಂದು ವಾಟ್ಸಪ್ ಮೂಲಕ ನಮಗೊಂದು ಪತ್ರ ವ್ಯವಹಾರ ಮಾಡ್ತಾರೆ. ಏನಂತ, ನಾನು ನಾಳೆ ಬಂದು ಸ್ಥಳ ಪರಿಶೀಲನೆ ಮಾಡಿ ಒತ್ತುವರಿ ತೆರವುಗೊಳಿಸೋ ಬಗ್ಗೆ ಕ್ರಮ ಕೈಗೊಳ್ತೀನಿ, ನೀವು ಧರಣಿಯನ್ನು ಕೈ ಬಿಡಿ ಅಂತೇಳಿ ಮನವಿ ಮಾಡ್ತಾರೆ ರೈತ ಸಂಘಕ್ಕೂ ಅರ್ಜಿದಾರರು. ಆಗ ಅವರ ಆ ಒಂದು ಲಿಖಿತ ಪತ್ರಕ್ಕೆ ನಾವು ಒಪ್ಪಿ ಧರಣಿಯನ್ನು ಕೈ ಬಿಡ್ತೀವಿ. ಅದರಂತೆ ಅವ್ರು ಕೊಟ್ಟ ಮಾತಿನಂತೆ 10ನೇ ತಾರೀಕು ಕರೆಕ್ಟ್ 12 ಗಂಟೆಗೆ ಸ್ಥಳಕ್ಕೆ ಆಗಮಿಸ್ತಾರೆ, 12, 12:30ಗೆ ಆಗಮಿಸ್ತಾರೆ. ಸ್ಥಳ ಪರಿಶೀಲನೆ ಮಾಡ್ತಾರೆ. ಮಾಡಿದಾಗ ಅವರೇನು ಹೇಳ್ತಾರೆ, ಇಲ್ಲಿ ಒತ್ತುವರಿ ಪೂರ್ಣವಾಗಿ ತೆರವಾಗಿಲ್ಲ, ಇನ್ನೂ ಮರಗಳನ್ನು ತೆಗಿಬೇಕು, 16 ಅಡಿ ಪೂರ್ಣವಾಗಿ ತೆರವಾಗಬೇಕು, ಯಾಕಂದರೆ ಹಳ್ಳದ ಹರಿವಿನ ಪ್ರಮಾಣ ಹೆಚ್ಚಾದಾಗ ಇದು ತೊಂದರೆ ಆಗುತ್ತೆ, ತೆರವು ಮಾಡಲೇಬೇಕು ಅಂತಕ್ಕಂಥ ಅಂಶವನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಮಾಧ್ಯಮಗಳ ಮುಂದೆ ಕೂಡ ಹೇಳಿಕೆ ನೀಡಿದ್ದಾರೆ. ತಮ್ಮಲ್ಲಿಯ ಮಾಧ್ಯಮ ಮಿತ್ರರು ಕೂಡ ಅಲ್ಲಿ ಹಾಜರಿದ್ದರು. ಮಾಧ್ಯಮಗಳಿಗೆ ಹೇಳಿಕೆ ನೀಡಿದ್ದಾರೆ, ನಮಗೆ ಹೇಳಿಕೆ ನೀಡಿದ್ದಾರೆ. ಅದು ಕೂಡ CD right ತಮ್ಮ ಜೊತೆಗಿದೆ. ಹಿಂದಿನ ದಿವಸ 9ನೇ ತಾರೀಕು tasaildaar ಪೂರ್ಣ ಪ್ರಮಾಣದಲ್ಲಿ ತೆರವುಗೊಳಿಸಿದೆ ಅಂತ ಹಿಂಬರಹ ಕೊಡ್ತಾರೆ. ನ್ಯಾಯಾಲಯದ ಆದೇಶದ ಪ್ರಕಾರ ತಹಸೀಲ್ದಾರರೇ ಆ ಒಂದು ತೆರವನ್ನು ಮಾಡಬೇಕಾಗಿತ್ತು. ಅಂತಹ ಜವಾಬ್ದಾರಿ ಅವರು ಒಂದು ನ್ಯಾಯಾಧೀಶರಾಗಿ, ತಾಲೂಕು ದಂಡಾಧಿಕಾರಿಯಾಗಿ ನಿರ್ಣಯಗಳನ್ನು ಕೈಗೊಳ್ತಕ್ಕಂಥವರು. ಹೈಕೋರ್ಟ್ ಆದೇಶವನ್ನು ನಿಗದಿತ ಗಡುವಿನೊಳಗೆ ಪಾಲಿಸದೆ ಉಲ್ಲಂಘಿಸಿದ್ದು ಅಲ್ಲದೆ ಅವರು ಅದಕ್ಕೆ ವಿರುದ್ಧವಾಗಿ ನಾನು ಪೂರ್ಣ ತೆರವುಗೊಳಿಸಿದೆ ಅಂತೇಳಿ ನಮಗೆ ಹಿಂಬರಹನೂ ಕೊಡೋ ಜೊತೆಗೆ ಮಾಧ್ಯಮದ ಮುಂದೆ ಸ್ಟೇಟ್ಮೆಂಟ್ ಕೂಡ ಕೊಡ್ತಾರೆ. ಅದು ವಿಡಿಯೋ ಕ್ಲಿಪ್ ಅಲ್ಲಿದೆ ನಿಮ್ಮ ಹತ್ರ. 9ನೇ ತಾರೀಕು, 10ನೇ ತಾರೀಕು ತೆರವಾಗಿಲ್ಲ ಅಂತ AC statement ಕೊಡ್ತಾರೆ. ಈಗ ಇಂತಹ ತಹಸೀಲ್ದಾರನ್ನ ಇಂತಹ ಹೈಕೋರ್ಟ್ ಆದೇಶದ ಮೇಲೆ ನೋಟಿಸ್ ಜಾರಿ ಮಾಡಿಲ್ಲ, ಆದೇಶ ಮಾಡಿಲ್ಲ, ಪೂರ್ಣ ತೆರವುಗೊಳಿಸಿಲ್ಲ, ತೆರವುಗೊಳಿಸಿನಿ ಅಂತ ಹೇಳ್ತಾರೆ. ಆನಂತರ ಎಸಿ ತೆರವುಗೊಳಿಸಿಲ್ಲ, ತೆರವುಗೊಳಿಸಿದ್ದೀನಿ ಅಂತ ಅವ್ರು ಹೇಳ್ತಾರೆ, ತೆರವುಗೊಳಿಸಿ ಅಂತ ಎಸಿ ಹೇಳ್ತಾರೆ. ಹೀಗಿರುವಾಗ ಪೂರ್ಣ ಪ್ರಮಾಣದಲ್ಲಿ ಇಷ್ಟು ಎವಿಡೆನ್ಸ್ ಇರುವಾಗ ಹೈಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡಿ ಅಪಚ್ಯುತಿ ತಂದು ಅರ್ಜಿದಾರನಿಗೆ ಹಿತಾಸಕ್ತಿಗೆ ಧಕ್ಕೆ ತಂದಿರತಕ್ಕಂಥ tasaildaar ಅಮಾನತಾಗಬೇಕು ಅಂತಕ್ಕಂಥದ್ದು ನಮ್ಮ ನೇರ ಆಗ್ರಹ. ಅವ್ರನ್ನ ಅಮಾನತುಗೊಳಿಸಿ ತಕ್ಷಣ ತೆರವಿನ ಕಾರ್ಯವನ್ನು ಪೂರ್ಣಗೊಳಿಸಿ ಅರ್ಜಿದಾರರು, ಯಾಕೆಂದ್ರೆ tasaildaar ಅದನ್ನು ತೆರವುಗೊಳಿಸಬೇಕಂತ ಸಕ್ಷಮ ಪ್ರಾಧಿಕಾರ, ಒತ್ತುವರಿ ತೆರವುಗೊಳಿಸಬೇಕಾದ್ರೆ tasaildaar ಸಕ್ಷಮ ಪ್ರಾಧಿಕಾರ, ಅವರು ತೆರವುಗೊಳಿಸೋದನ್ನ 2023ರಿಂದ ಅರ್ಜಿ ಕೊಟ್ಟರು ಕೂಡ tasaildaar 23ನೇ ಇಸ್ವಿಯಲ್ಲಿ ಆದೇಶ ಮಾಡಿದ್ರು ಕೂಡ ಅವರು ತೆರವು ಮಾಡಿದ್ರೆ ಅರ್ಜಿದಾರರನ್ನ ಹೈಕೋರ್ಟ್ಗೆ ಅಲಿಯಂಗ್ ಮಾಡಿದ್ದಾರೆ. ಹೈಕೋರ್ಟಿಗೆ ಅಲ್ದು ಬಂದಂಥ ಅರ್ಜಿದಾರರಿಗೆ ಕಾನೂನಿನಲ್ಲಿ ಮಿಸ್ಗೈಡ್ ಮಾಡಿದ್ದಾರೆ. ಈ ರೀತಿ ಹಿಂಬರಹ ಕೊಟ್ಟಿದ್ದಾರೆ. ಆದ್ರಿಂದ ಅರ್ಜಿದಾರರು ನ್ಯಾಯಾಲಯಕ್ಕೆ ಮಾಡಿರ್ತಕ್ಕಂಥ ಖರ್ಚು ವೆಚ್ಚಗಳನ್ನು ಕೂಡ tasaildaar ದಂಡದ ರೂಪದಲ್ಲಿ ಭರಿಸಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನ ನಾವು ಈ ಸಂದರ್ಭದಲ್ಲಿ ಮಾಡ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷರಾದ ಡಿ ಮಹೇಶ್, ರಾಮೇಗೌಡ, ಆನಂದ್, ಮುಳ್ಳುಂಡಪ್ಪ, ಹಿರೇಮಗಳೂರು ಲೋಕೇಶ್, ಹರಿಣಾಕ್ಷಿ ಉಪಸ್ಥಿತರಿದ್ದರು.